GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಪರೋಪಕಾರಾಯ ದುಹಂತಿ ಗಾವ ಪರೋಪಕಾರಾರ್ಥಂ ಇದಂ ಶರೀರಂ ಅಂತಂದೇಳಿ ಒಂದು ಸುಭಾಷಿತ ಕೇಳ್ಪಡ್ತೀರಿ ನೀವು. ಇಲ್ಲಿ ಎಲ್ಲರನ್ನ ನೋಡ್ತಾ ಇದ್ದರೆ ಆ ಸುಭಾಷಿತಕ್ಕೆ ಒಂದು ಅರ್ಥ ಬರ್ತದೆ. ಪರೋಪಕಾರಾಯ ಫಲಂತಿ ವೃಕ್ಷ ಅಂತಂದರೆ, ಈ ನೀವೆಲ್ಲ ಮರಗಳನ್ನು ನೆಟ್ರಿ, ಗಿಡಗಳನ್ನು ನೆಟ್ರಿ, ಆ ಕಡೆ ಮರಗಳು ಬೆಳೆದಿದಾವೆ. ಎರಡು ಉದಾಹರಣೆ ಇಲ್ಲೇ ಅದಾವೆ. ಇವತ್ತು ಮರಗಳು ಹಣ್ಣನ್ನು ಬಿಡ್ತಾವೋ ಅಥವಾ ಏನಾದರೂ ಒಂದು ಫಲವನ್ನು ಕೊಡ್ತಾವ ಅಂತಂದರೆ, ಯಾವತ್ತೂ ಆ ಫಲಗಳನ್ನು ಆ ಗಿಡಗಳೇ ತಿನ್ನೋದಿಲ್ಲ. ಯಾವತ್ತಾದ್ರೂ ನೋಡಿದ್ರೆ ಮಾವಿನ ಮರ ಬೆಳೆದಿರ್ತದೆ, ಮಾವಿನ ಹಣ್ಣು ಬಿಟ್ಟಿರ್ತದೆ. ಮಾವಿನ ಹಣ್ಣನ್ನ, ಮಾವಿನ ಗಿಡನ ತಿಂದಿರೋದು ನೋಡಿರಿ? ನೋಡಿಲ್ಲ. ಅದು ಯಾಕಂದ್ರೆ ಪರೋಪಕಾರಾಯ ಫಲಂತಿ ವೃಕ್ಷ, ಇನ್ನೊಬ್ರಿಗೆ ಉಪಕಾರ ಮಾಡೋಕ್ಕೋಸ್ಕರನಾಗೆ ವೃಕ್ಷ ಹುಟ್ಟಿದೆ. ಮತ್ತೆ ಪರೋಪಕಾರಾಯ ವಹಂತಿ ನದ್ಯ. ನದ್ಯ ಅಂದ್ರೆ ನದಿ. ಇವತ್ತು ನಿಮ್ಮ ಊರ ಪಕ್ಕದಾಗ ತುಂಗಭದ್ರ ನದಿ ಐತಿ. ಆ ನದಿ ನೀವು ಯಾರಾದ್ರೂ ಹೋಗ್ರಿ, ಬಾಚಿಗೊಂಡನಹಳ್ಳಿಯಿಂದನಾರು ಹೋಗ್ರಿ, ಹೊಸಪೇಟೆಯಿಂದನಾರು ಹೋಗ್ರಿ, ಕೂಡ್ಲಿಗಿಂದನಾರು ಹೋಗ್ರಿ, ಯಾರು ಹೋಗಿ 2 HP motor ಹಚ್ಚ್ರಿ, 10 HP motor ಹಚ್ಚ್ರಿ, 50 HP motor ಹಚ್ಚ್ರಿ, ಅದು ಎಲ್ಲರಿಗೂ ನೀರು ಕೊಡ್ತೈತಿ. ಏ, ನೀನು ಅಷ್ಟಕ್ಕೊಂದು ದೊಡ್ಡ ಮೋಟ್ರ್ ತಂದ್ರೆ ನಾನು ಹೆಂಗೆ ಕೊಡ್ಲಿ ಅಂತಂದೇಳಿ ಯಾವತ್ತರ ಅಂದತ್ತೆ? ಅದೇ ಅನ್ನಲ್ಲ. ಯಾಕಂದ್ರೆ ಪರೋಪಕಾರಾಯ ವಹಂತಿ ನದಿ, ಇನ್ನೊಬ್ರಿಗೆ ಉಪಕಾರ ಮಾಡೋಕ್ಕೋಸ್ಕರವಾಗಿ ನದಿಗಳು ಹರಿತಾ ಇರ್ತಾವೆ. ಮತ್ತೆ ಪರೋಪಕಾರಾಯ ದುಹಂತಿ ಗಾವ. ಗಾವ ಅಂದ್ರೆ ಆಕಳು ಅಥವಾ ಹಾಲನ್ನು ಕೊಡ್ತಕ್ಕಂಥ ಯಾವುದೇ ಒಂದು ಪ್ರಾಣಿ ಆಗಿರುತ್ತೆ. ಹಸುವನ್ನ ನಾವು ಉದಾಹರಣೆಯ ತಗೋತೀವಿ. ಪರೋಪಕಾರಾಯ ದುಹಂತಿ ಗಾವ. ಇವತ್ತು ನೀವು ಆಕಳನ್ನ ನೋಡಿರ್ಬೋದು. ಹಾಲು ಕೊಡ್ತಕ್ಕಂಥ ಹಸು ಯಾವತ್ತಾದ್ರೂ ತನ್ನ ಹಾಲನ್ನ ತಾನ ಕುಡ್ಕೊಂಡತ? ನೀವು ಕರ್ಕೋಬೇಕು, ಇಲ್ಲ ಅಂದ್ರೆ ಕರು ಕುಡಿಸ್ಬೇಕು. ಅದು ಬಿಟ್ರೆ ತಾನೇ ಇಲ್ಲ, ತಾನೇ ಕೆಳಗೆ ಇಳಿಸ್ತದೆ. ಅದು ಬಳಸ್ಬೋದು. ಯಾವತ್ತು ತನ್ನ ಹಾಲನ್ನ ತಾನೇ ಆಕಳು ಯಾವತ್ತು ಕುಡ್ದಿಲ್ಲ. ಯಾಕಂದ್ರೆ ಅದು ಇನ್ನೊಬ್ರಿಗೆ ಉಪಕಾರಕ್ಕೋಸ್ಕರನಾಗೆ ಆ ಆಕಳು ಹಾಲನ್ನ ಕೊಡ್ತದೆ. ಹಂಗೆ ಇವತ್ತು ಶಿವಮೂರ್ತಿ ಅಣ್ಣವ್ರು ನೋಡಿದ್ನಪ್ಪ ಅಂದ್ರೆ, ಪರೋಪಕಾರಾರ್ಥಂ ಇದಂ ಶರೀರಂ ಎಂಬಂತ ಪದಕ್ಕೆ ಇವತ್ತು ದೊಡ್ಡ ಅರ್ಥ ಬಂದಂಗ.
ಇನ್ನೂ ಮಾಡೋದು ಭಾಳ ಐತೆ. ನಿಮ್ಲಿಂದ ಸಹಾಯ ಆಗ್ಬೇಕಂತ ನಾನು ಕೇಳ್ತೀನಿ ನಿಮ್ಮೆಲ್ಲ ವಿದ್ಯಾರ್ಥಿಗಳಿಂದ. ನಾನೀಗೇನು ಈಗ 90 ಮಂದಿ ತಾಯಿಯರನ್ನ ನಾನಿಲ್ಲಿ ನಿಮ್ಮ ಮಡಿಲಿಗೆ ಹಾಕೀನಿ. 90 ಮಂದಿ ತಾಯಂದಿರನ್ನ ನಿಮ್ಮ ಮಡಿಲಿಗೆ ಹಾಕೀನಿ. ನೀವು ಇಲ್ಲಿರೋ ಮಟ್ಟ ಅವ್ರನ್ನ ಸಾಕ್ಬೇಕಂತ ನಿಮ್ಮಲ್ಲಿ ಕೇಳ್ಕೊಂತ.
ಆಮೇಲೆ ಇದ್ರ ಜೊತೆಗೆ ಇನ್ನೊಂದು ನಿಮ್ಮೆಲ್ಲರಿಗೂ ಹೇಳ್ತೀನಿ, ಯಾರು ಸಿಕ್ಕದಾಗಲಿ ಏನಾರಾಗಲಿ, ದಯವಿಟ್ಟು ನೀವು ಸತ್ತಾಗ ಸಾವು ಕೂಡ ಭಯ ಪಡ್ಬೇಕು. ಯಾಕಂತಂದ್ರೆ ನೀನು ಏನಾರು ಸಾಧನೆ ಮಾಡಿ ಸಾಯ್ಬೇಕು. ಸಾವು ಇನ್ನೊಂದು ಸ್ವಲ್ಪ ತಿದ್ರೆ ಆತು, ಇನ್ನೊಂದು ಸಾಧನೆ ಮಾಡ್ತಾರೆ ಬಿಡು ಅನ್ನಕ್ಕೆ. ಹಂಗೆ ನೀವು ಇವಾಗಲೇ ಯಾವುದು ಲವ್ ಪವ್ ಅವೆಲ್ಲ ಬಿಟ್ಬಿಡ್ರಿ, ಅವೆಲ್ಲ ಏನಿಲ್ಲ. ನೀವು ಸರಿಯಾದ ದಾರಿಯನ್ನು ಹಿಡಿದ್ಕೊಂಡು ಸರಿಯಾಗಿ ಓದಿದ್ದಪ್ಪ ಅಂದ್ರೆ ಎಲ್ಲದೂ ನಿಮ್ಮ ಹತ್ರ ಬರ್ತೈತೆ. ಹಣನೂ ಬರ್ತೈತಿ, ಪ್ರೇಮ ಬರ್ತೈತಿ, ಸಂಬಂಧಿಕರು ಬರ್ತಾರೆ, ಎಲ್ಲರೂ ಬರ್ತಾರೆ. ಯಾಕಂದ್ರೆ ಹೇಳ್ತಂತಂದ್ರೆ ನಮಗೆ ನೋವು ಐತಿ. ನಾವು ನನ್ನ ಬಳಗ ರಂಗಚೈತ್ರ ಕಲಾ ಬಳಗದವರು, ಆಮೇಲೆ ಎಲ್ಲರೂ ಅಣ್ಣರೆಲ್ಲರೂ ಸಂಘದ ಸಂಸ್ಥೆಯವರು, ಮತ್ತು ಇನ್ನೊಂದು ಹೇಳ್ದೆ ಮಾಧ್ಯಮ ಮಿತ್ರರಿಗೆ ಕೂಡ ನಾವು ಇದು ಹೇಳ್ಬೇಕು. ಯಾಕೆ ನಾನು ಪ್ರಚಾರ ಬಯಸೋನಲ್ಲ. ಪ್ರಚಾರ ಯಾಕಂತಂದ್ರೆ ಇದು ನೋಡಿ ಆದ್ರೆ ಯಾರಾದರೂ ಮಾಡ್ತಾರೆ, ಒಬ್ಬರು ಮಾಡಿದ್ರೆ ಸಾಕು ಅನ್ನೋದೊಂದು ಅಷ್ಟೇ. ಪ್ರಚಾರಕ್ಕೆ ನಮಗೇನು ಇದಿಲ್ಲ. ದಯವಿಟ್ಟು ನೀವು ಕೂಡ ಒಬ್ಬೊಬ್ರು ಈ ಗಿಡಗಳನ್ನು ಸಾಕಿಬಿಟ್ರೆ ಸಾಕು, ನೀವು ನೀವು ಬೆಳೆದೋಗ್ತೀರ ಅಂತಂದೇಳಿ ಅಜ್ಜರ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತೇಳಿ ನನ್ನ ಎರಡು ಮಾತುಗಳಿಗೆ ವಿರಾಮ.
ಅರ್ಥಪೂರ್ಣ ಅಂತಂದ್ರೆ ಇಲ್ಲಿ ದೇಶ ಕಾಯ್ತಕ್ಕಂಥ ಯೋಧರು ಕೂಡ ಬಂದಿದ್ದಾರೆ. ಎಷ್ಟು ಒಂದು ಸಮಾಧಾನ ಅಂತ ಇದು ಒಂದು. ಹಾಗೆ ರಂಗ ಕಲಾವಿದರಾದ ಅಧ್ಯಕ್ಷರು ಕೂಡ ಬಂದಿದ್ದಾರೆ, ಕಲಾಪಟುಗಳು ಕೂಡ ಬಂದಿದ್ದಾರೆ. ಹಾಗೆ ಸಾಹಿತಿಗಳು ಕೂಡ ಬಂದಿದ್ದಾರೆ. ಹಾಗೆ ಸದಸ್ಯರು ಮತ್ತು ಎಲ್ಲ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ಎಲ್ಲರೂ ಒಂದೇನು ಇವತ್ತು ಸೇರಿದ್ವಿ ಅಲ್ಲ, ಇದೊಂದು ಬಹಳ ಅರ್ಥಪೂರ್ಣವಾದಂಥ ಕಾರ್ಯಕ್ರಮ ಅಂತ ನಾನು ಹೇಳಬಯಸ್ತೇನೆ. ಇವತ್ತು ಈ ಜಗತ್ತು ಹೇಳ್ತಾರೆ ನಮ್ಮ ಪೂಜ್ಯರು, ಹಿಂದೆ ಪುರಾಣಿಕರು, ಹಿಂದೆ ವಿಜ್ಞಾನಿಗಳು ಹೇಳ್ತಾರೆ. ಹಾಗೆ ಇನ್ನೊಂದು ಮರ್ತಿದ್ದೆ, ಇದಕ್ಕೆ ಈ ಒಂದು ಕಾರ್ಯಕ್ರಮನ ಯಶಸ್ವಿಯಾಗಿ ನಡೆಸಿಕೊಳ್ಳಿಕ್ಕೆ ನಮ್ಮ ಕಾಲೇಜು ಅಧ್ಯಕ್ಷ, ನಮ್ಮ ಪ್ರಾಚಾರ್ಯರು ಮತ್ತು ಉಪನ್ಯಾಸಕರು ಅವರು, ಮತ್ತು ಬಹಳ ಮುಖ್ಯವಾಗಿ ಅಂದ್ರೆ ನ್ಯೂಸ್ ಮಾಡ್ಲಿಕ್ಕೆ ನಮ್ಮ ಸ್ನೇಹಿತರಂತ JK news ಅವರು ಬಂದಿದ್ದಾರೆ. ಇದು ಒಂದು ಎಲ್ಲ ಒಂದು ಎಷ್ಟು ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮ ಅಂತ.
ವನಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರೋದು ಮತ್ತು ಮಾಜಿ ಸೈನಿಕರಿಗೆ ಸನ್ಮಾನವನ್ನು ಹಮ್ಮಿಕೊಂಡಿರೋದು ಬಹಳ ಸಂತೋಷದ ವಿಷಯ ಅಂತ ನನಗೆ ಅನಿಸ್ತಾ ಇದೆ.
ನಮ್ಮ ವೈಯಕ್ತಿಕ ಅಲ್ಲ, ನಮ್ದೇನಂತೂ ಕೂಡ ದೇಶದ ಹಿತಚಿಂತನೆ. ನಮ್ಮ ಊರಿಗೆ ಬಂದು ಕೂಡ ನಮಗೊಂದು ಇದಿರ್ಬೇಕು. ಯಾಕೆ ನಿಮಗೆ ಜಾಗೃತವಾಗಿ ಹೇಳ್ಕಂದ್ರೆ, ಈಗ ಅವರೆಲ್ಲ ಹೇಳಿದರು, ನಿಜವಾದ ಹೀರೋ ತಂದೆ ತಾಯಿನೇ. ಇವನ್ನೆಲ್ಲ ಬಿಟ್ಟಾಕ್ರೆ ಎಲ್ಲ ನೋಡ್ತಾ ಇದ್ದೀರಿ. ಈಗ ಎಲ್ಲ ಗೋಲ್ಮಾಲ್ ಸಮಾಜ ಯಾವುದಿಲ್ಲ, ನಿಮ್ಮ ಶ್ರದ್ಧೆ. ಇನ್ನೊಂದು ವಿಷಯ, ಕಾಲೇಜಲ್ಲಿ ಗೌರ್ಮೆಂಟ್ ಕಾಲೇಜ್ ಅಥವಾ ಗೌರ್ಮೆಂಟ್ ಹೈಸ್ಕೂಲು ಅಥವಾ ಗೌರ್ಮೆಂಟ್ ಪ್ರೈಮರಿ ಸ್ಕೂಲ್ ಅಥವಾ ನಿಜವಾದ ಶಿಕ್ಷಕ ಸಿಗೋದು ಅಲ್ಲೇ. ಪ್ರಾಮಾಣಿಕ ಹೇಳ್ತೀನಿ. ಯಾಕಂದ್ರೆ ಅವ್ರು ಸೆಲೆಕ್ಷನ್ ಮಾಡಿಸ್ಕೊಂಡು ಸುಲಭ ಕೆಲಸ ಅಲ್ಲ. ಪ್ರೈವೇಟ್ನಲ್ಲಿ ನನ್ನಂಥ ದೊಡ್ಡ ಬಿಲ್ಡಿಂಗ್ ಕಟ್ಟಿಸಿ SLC ಓದ್ದಾರ ಕರೆಸಿ 5,000 ರೂಪಾಯಿ ಕೊಟ್ಟು ಲಕ್ಷ ರೂಪಾಯಿ ದುಡಿತಾರೆ. ಅಲ್ಲಿ ಏನು ನಿಮಗೆ ಬೇಸ್ ಸಿಗಲ್ಲ. ದಯಮಾಡಿ ನಾ ಹೇಳ್ತಾರೆ, ನಾನೊಬ್ಬ ರೈತನ ಮಗ, ನಿಮ್ಮ ಥರ ಶಾಲೆಗೆ ಓದಿನಿ, ಮಠದಾಗ ಓದಿನಿ, 24 ವರ್ಷ ನಾನು ಸೈನ್ಯದಲ್ಲಿ ಸೇವೆ ಮಾಡಿ ಬಂದೀನಿ. ಇವತ್ತಿಗೂ ನಾನು ಎಲ್ಲ ರಂಗದಲ್ಲಿದ್ದೀನಿ. ನಾನು ಸಿಂಬುತ್ತಾರೆ ಗೊತ್ತೈತಿ, ನಾನು ಬರೀ ಸೈನಿಕನ ಅಂತ ಅಲ್ಲ, ನಾನು ರೈತನು ಕೂಡ.
8 ಎಕರೆ ಒಂದು ದಾಳಿಂಬೆ ಇದೆ. ಈ ವರ್ಷ 26 ಲಕ್ಷ ದಾಳಿಂಬೆ ಬೆಳೆದೀನಿ. ನಾನು ಮಾಜಿ ಸೈನಿಕನಾದರೂ ಕೂಡ ನಾನು ಇದು ಉಪಾಧ್ಯಕ್ಷ ಆಗಿದ್ದೀನಿ ಆಲ್ರೆಡಿ ಗದ್ದಿಕೇರಿ ಗ್ರಾಮ ಪಂಚಾಯತ್.
ಈಗ ಅವರನ್ನು ನಾವು ಎಲ್ಲರೂ ಸನ್ಮಾನಿಸಿದ್ದೀವಿ. ಅದರಿಂದ ಪ್ರೇರಿತರಾಗಿ ನಮ್ಮ ಸಮಾಜಕ್ಕೆ ಅತ್ಯಂತ ಮುಖ್ಯವಾಗಿರ್ತಕ್ಕಂಥ ಪರಿಸರವನ್ನು ರಕ್ಷಣೆ ಮಾಡಿಕೊಳ್ಳೋಕೆ, ಆಮೇಲೆ ಏನೇನು ಸಾಮಾಜಿಕ ವೈರುಧ್ಯಗಳಿದೆ, ನಾನು ಅವಾಗವಾಗ ನಾವುಗಳೇ ಇದ್ದಾಗ ಹೆಚ್ಚು ಹೇಳ್ತಿರ್ತೀನಿ, ಮನಸ್ಸನ್ನು ಗೆದ್ದು ಮಾರ್ಗೆಲ್ಲೋ ಪ್ರಯತ್ನ ಮಾಡೋಣ. ನಮ್ಮ ಮನಸ್ಸಿನ ವೈರುಧ್ಯಗಳಿರ್ಬೋದು, ಮನಸ್ಸಿನ ನೆಗೆಟಿವ್ಗಳಷ್ಟೇ, ಧನಾತ್ಮಕ ಯೋಚನೆಗಳು, ಮನೆಯಲ್ಲಿರುವಂಥ ಕಷ್ಟಗಳಿರ್ಬೋದು, ಊರಿನ ಕಷ್ಟಗಳಿರ್ಬೋದು, ಸಮಾಜದ ಕಷ್ಟಗಳಿರ್ಬೋದು, ಅವುಗಳ ವಿರುದ್ಧ ಹೋರಾಡೋಕೆ ಅವರು ಗಡಿಯಲ್ಲಿ ನಿಂತು ಹೋರಾಡ್ತಿದ್ರು. ನಾವು ಪ್ರತಿಯೊಬ್ಬರೂ ಒಬ್ಬ ಸೈನಿಕರಾಗಿ ಅವೆಲ್ಲವುಗಳ ವಿರುದ್ಧ ಹೋರಾಡೋ ಸ್ಫೂರ್ತಿಯನ್ನು ಕೊಡ್ತಾರೆ.
ಅದೇ ರೀತಿಯಾಗಿ ಈ ನಿಮ್ಮೆಲ್ಲರ ಪರವಾಗಿ ಜನ್ಮದಿನದ ಶುಭಾಶಯವನ್ನು ಹೇಳುತ್ತಾ ಈ ಕಾರ್ಯಕ್ರಮದಲ್ಲಿ ಅವರು ಸಹ ಭಾಗವಹಿಸಿ ಕಾರ್ಯಕ್ರಮ ಶೋಭೆಯನ್ನು ಮೆರುಗನ್ನು ತಂದಿದ್ದಾರೆ. ಅವರಿಗೂ ಸಹ ವಂದನಾ ಅರ್ಪಣೆಯನ್ನು ಸಲ್ಲಿಸುತ್ತಿದ್ದಾರೆ. ಅದೇ ರೀತಿಯಾಗಿ ಪರಶುರಾಮ್ ಸರ್, ಅಧ್ಯಕ್ಷರು ರಂಗಚೈತ್ರ ಕಲಾಬಳಗ, ಇವರು ಸಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮಕ್ಕೆ ಶೋಭೆಯನ್ನು ತಂದಿದ್ದಾರೆ. ಅವರಿಗೂ ಸಹ ಕಾರ್ಯಕ್ರಮದ ಪರವಾಗಿ ವಂದನಾರ್ಪಣೆಯನ್ನು ಸಲ್ಲಿಸುತ್ತಿದ್ದೇನೆ. ಹಾಗೆಯೇ ನಮ್ಮ CPC college betterment committee college ಅಭಿವೃದ್ಧಿ ಸಮಿತಿಯ ಸದಸ್ಯರಾಗಿರ್ತಕ್ಕಂಥ ಪ್ರಭಸಪ್ಪ ಸರ್ ಅವರು, ದೊಡ್ಡಬಸಪ್ಪ ಅವರು, ಮೋಹನ್ ಸರ್ ಅವರು ಸಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮಕ್ಕೆ ಮೆರಗನ್ನು ತಂದಿದ್ದಾರೆ. ಅವರಿಗೂ ನಿಮ್ಮೆಲ್ಲರ ಪರವಾಗಿ ವಂದನಾರ್ಪಣೆಯನ್ನು ಸಲ್ಲಿಸುತ್ತಿದ್ದೇನೆ. ಹಾಗೆ ಶ್ರೀ ರಾಮರೆಡ್ಡಿ ಅಧ್ಯಕ್ಷರು, ನಿವೃತ್ತ ಸೈನಿಕರ ಸಂಘ, ಇವರು ಸಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮಕ್ಕೆ ಶೋಭೆಯನ್ನು ತಂದಿದ್ದಾರೆ. ಅವರಿಗೂ ಸಹ ನಿಮ್ಮೆಲ್ಲರ ಪರವಾಗಿ ವಂದನಾರ್ಪಣೆಯನ್ನು ಸಲ್ಲಿಸುತ್ತಿದ್ದೇನೆ. ಅದೇ ರೀತಿಯಾಗಿ ಶ್ರೀ ಶಿವಾನಂದ್ ಬೇವೂರವರು, ಚನ್ನವೀರ ಸ್ವಾಮಿಯವರು, ಶ್ರೀ ಬಸವರಾಜಯ್ಯವರು.